ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಶಾಖಾ ವಿರಕ್ತ ಮಠ ಸೋಮಸಮುದ್ರದ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ. ಸೋಮಸಮುದ್ರ ವಿರಕ್ತ ಮಠವು ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ ಶಾಖಾ ಮಠಗಳಲ್ಲಿ ಇದು ಒಂದು ಮಠವಾಗಿದೆ. ಹಂಪಿ ಹೇಮಕೂಟ ಶೂನ್ಯ ಸಿಂಹಾಸನಾಧೀಶ್ವರ ಶ್ರೀಮನ್ ನಿರಂಜನ ಜಗದ್ಗುರು ಚನ್ನಬಸವೇಶ್ವರ ಸ್ವಾಮಿ ಮಹಾಸ್ವಾಮಿಗಳಿಂದ ಹಿಡಿದು ಇಂದಿನ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರೆಗೆ ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕಾರ್ಯಕ್ರಮವನ್ನು ಮಾಡಿಕೊಳ್ತಾ ಬಂದಿರತಕ್ಕಂಥ ಮಠ ನಮ್ಮ ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ. ಆ ಸಂಸ್ಥಾನ ಮಠದ ಅಡಿಯಲ್ಲಿ ಬರತಕ್ಕಂಥ ಶಾಖಾ ವಿರಕ್ತ ಮಠ ಸೋಮಸಮುದ್ರ ವಿರಕ್ತ ಮಠವಾಗಿದೆ. ಈ ಮಠದ ಅಭಿವೃದ್ಧಿಯನ್ನ ನಮ್ಮ ಹಿಂದಿನ ಜಗದ್ಗುರುಗಳಾಗಿರ್ತಕ್ಕಂಥ ಹಂಪಿ ಹೇಮಕೂಟ ಶೂನ್ಯ ಸಿಂಹಾಸನಾಧೀಶ್ವರರು ಜಗದ್ಗುರು ಸಂಗನಬಸವ ಮಹಾಸ್ವಾಮಿಗಳವರು ಈ ಮಠದ ಜೀರ್ಣೋದ್ಧಾರವನ್ನು ಮಾಡ್ತಾ, ಇಲ್ಲಿ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ, ಹಲವಾರು ಮುತ್ತೈದೆಯರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮವನ್ನ, ಸಾಮೂಹಿಕ ವಿವಾಹವನ್ನ, ಸರ್ವ ಜನಾಂಗದವರು ಕೂಡಿಸ್ಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದು ಈ ಮಠದ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅವರ ನಂತರದಲ್ಲಿ ಬಂದಿರತಕ್ಕಂಥ ಇಂದಿನ ನಮ್ಮ ಗುರುಗಳಾಗಿರ್ತಕ್ಕಂಥ ಹಂಪಿ ಹೇಮಕೂಟ ಶೂನ್ಯ ಸಿಂಹಾಸನಾಧೀಶ್ವರರು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು ಅವರ ತರುವಾಯ ಬಂದು ಈ ಎಲ್ಲಾ ಶಾಖಾ ಮಠಗಳ ಅಭಿವೃದ್ಧಿಯನ್ನ, ಮೂಲ ಮಠಗಳ ಅಭಿವೃದ್ಧಿಯನ್ನ ಹಾಗೂ ಶೈಕ್ಷಣಿಕ ವ್ಯವಸ್ಥೆಯನ್ನ, ಧಾರ್ಮಿಕ ವ್ಯವಸ್ಥೆಯನ್ನ ಸುಧಾರಣೆ ಮಾಡ್ತಾ ಬಂದಿರತಕ್ಕಂಥ ಗುರುಗಳಾಗಿದ್ದಾರೆ. ಹಾಗಾಗಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಬಂದಿರತಕ್ಕಂಥ ಗುರುಗಳು ಈ ಒಂದು ಶಾಖಾ ಮಠಕ್ಕೆ, ಎಲ್ಲಾ ಶಾಖಾ ಮಠಗಳಿಗೆ ಸ್ವಾಮೀಜಿಗಳನ್ನ ಅಧಿಕಾರ ಮಾಡ್ತಾ ಬಂದಿರತಕ್ಕಂಥ ಗುರುಗಳಾಗಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಸೋಮಸಮುದ್ರ ವಿರಕ್ತ ಮಠಕ್ಕೆ ನಮ್ಮ ಸಿದ್ಧಲಿಂಗ ದೇಶಿಕ ಪೂಜ್ಯರನ್ನ ಈ ಮಠಕ್ಕೆ ಅಧಿಕಾರ ಮಾಡಬೇಕು ಎಂಬಂತಹ ಒಂದು ಸದಿಚ್ಛೆ ಸನ್ನಿಧಿಯವರದಾಗಿದೆ. ಹಾಗಾಗಿ ಈ ಎಲ್ಲಾ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮದ ಎಲ್ಲ ಕಾರ್ಯಕ್ರಮಗಳ ರೂವಾರಿಯಾಗಿರ್ತಕ್ಕಂಥ ನಮ್ಮ ಜಗದ್ಗುರು ಸನ್ನಿಧಿಯವರು ಈ ಎಲ್ಲಾ ಕಾರ್ಯಕ್ರಮಕ್ಕೆ ಸಾಕ್ಷಿ ಚಿತ್ತರಾಗಿದ್ದಾರೆ. ಹಾಗಾಗಿ ಪ್ರಸ್ತುತವಾಗಿರ್ತಕ್ಕಂಥ ನಮ್ಮ ಸಿದ್ಧಲಿಂಗ ಪೂಜ್ಯರ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮವು 28ನೇ ತಾರೀಕು ಏಪ್ರಿಲ್ 2025ನೇ ತಾರೀಕಿನಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪುರಾಣದ ಮೂಲಕ ಈ ಒಂದು ಎಲ್ಲಾ ಕಾರ್ಯಕ್ರಮಗಳಿಗೆ ಈ ಪುರಾಣವೇ ಸಾಕ್ಷೀಭೂತವಾಗಿದೆ. ಈ ಪುರಾಣ ಕಾರ್ಯಕ್ರಮವು ಇದೇ ಮೇ ತಿಂಗಳು 8ನೇ ತಾರೀಕು ಸಾಯಂಕಾಲ 7 ಗಂಟೆಗೆ ಮುಕ್ತಾಯ ಕಾರ್ಯಕ್ರಮವನ್ನು ಹೊಂದಿದೆ. 8ನೇ ತಾರೀಕು ಬೆಳಗಿನ ಜಾವ ಅಂದ್ರೆ 9 ಗಂಟೆಗೆ ಜಗದ್ಗುರು ಸನ್ನಿಧಿಯವರ ಅಪ್ಪಣೆಯ ಮೂಲಕ ಸಿದ್ಧಲಿಂಗ ದೇಶಿಕರ ಪಟ್ಟಾಧಿಕಾರದ ಕಾರ್ಯಕ್ರಮದ ಮೂಲಕ 3000 ಮಂದಿ ಮುತ್ತೈದೆಯರಿಗೆ, ತಾಯಂದಿರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಹಲವಾರು ಜಗದ್ಗುರುಗಳು ಹಾಗೂ ಹಲವಾರು ನಾಡಿನ ಸ್ವಾಮೀಜಿಗಳು ಹಾಗೂ ರಾಜಕೀಯ ಧುರೀಣರು ಬರ್ತಾ ಇದ್ದಾರೆ. ಹಾಗೂ ಅಂದಿನ ವಿಶೇಷ ಆಹ್ವಾನಿತರಾಗಿ ನಮ್ಮ ಬಳ್ಳಾರಿಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ವಿಜೆ ಶೋಭಾರಾಣಿ ಮೇಡಮ್ ಅವರು ಬರ್ತಾ ಇದ್ದಾರೆ. ಹಾಗೂ ಮುಖ್ಯ ನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಳ್ಳಾರಿ ಅವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೊಹಮ್ಮದ್ ಹಾರಿಸ್ ಸಮೀರ್ ಅವರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಹರಪನಹಳ್ಳಿ ಶಾಸಕಿಯರಾಗಿರ್ತಕ್ಕಂಥ MP Lata madam ಅವರು ಹಾಗೂ ಜಿ ಅರುಣಾಲಕ್ಷ್ಮಿ ಜನಾರ್ದನ ರೆಡ್ಡಿ ಅವರು ಸಮಾಜ ಸೇವಕರು ಬಳ್ಳಾರಿ ಅವರು ಬರ್ತಾ ಇದ್ದಾರೆ. ನಮ್ಮ JN Sridevi Ganesh ಸಮಾಜ ಸೇವಕರು ಹೊಸಪೇಟೆ ಇವರು ಬರ್ತಾ ಇದ್ದಾರೆ. ಸನ್ಮಾನ್ಯ ಶ್ರೀ TH Deepa Suresh Babu ಮಾಜಿ ಸಮಾಜ ಸೇವಕರು ಬಳ್ಳಾರಿ ಇವರು ಬರ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಕಾರ್ಯಕ್ರಮ ಮಹಿಳಾ ಗೋಷ್ಠಿ ಹಾಗೂ ಮುತ್ತೈದೆಯರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮವು 8ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭವಾಗ್ತದೆ. ಅಂದಿನ ದಿನವೇ ಸಾಯಂಕಾಲ ಜರಿಗೆ ಬಂದಿರತಕ್ಕಂಥ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪುರಾಣ ಕಾರ್ಯಕ್ರಮವು ಅಂದಿನ ದಿನವೇ ಸಾಯಂಕಾಲ 7 ಗಂಟೆಗೆ ಮುಕ್ತಾಯ ಕಾರ್ಯಕ್ರಮ, ಮಂಗಲ ಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಜಗದ್ಗುರುಗಳ ಪಾವನ ಸನ್ನಿಧಾನದಲ್ಲಿ ಜರುಗ್ತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೂ ಸಹಿತ ನಮ್ಮ ನಾಡಿನ ಹಲವಾರು ಜಗದ್ಗುರು ಸನ್ನಿಧಿಯವರು, ಹಲವಾರು ಮಹಾನ್ ಸ್ವಾಮಿಗಳವರು, ಸಾಧಕರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ಅದಷ್ಟೇ ಅಲ್ಲದೆ ಅಂದಿನ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ನಮ್ಮ ಮಾನ್ಯ ಸಚಿವರಾಗಿರ್ತಕ್ಕಂಥ ವಸತಿ ಮತ್ತು ವಕ್ಫ್ ಇಲಾಖೆ ಕರ್ನಾಟಕ ಸರ್ಕಾರ ಸಚಿವರಾಗಿರ್ತಕ್ಕಂಥ BZ Zameer Ahmed Khan ಅವರು ಹಾಗೂ ನಮ್ಮ ಮಾನ್ಯ YM Satish ಅವರು, ಮಾನ್ಯ ಶಾಸಕರು ವಿಧಾನ ಪರಿಷತ್ ಬಳ್ಳಾರಿ ಅವರು ಹಾಗೂ ಸನ್ಮಾನ್ಯ ಶ್ರೀ ನಾರಾ ಭರತ್ ರೆಡ್ಡಿ ಮಾನ್ಯ ಶಾಸಕರು ಬಳ್ಳಾರಿ ಅವರು ಹಾಗೂ ಚಾನಲ್ ಶೇಖರ್ ಮಾಜಿ ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಬಳ್ಳಾರಿ ಅವರು, ಸನ್ಮಾನ್ಯ ಶ್ರೀ ಬಿ ಶ್ರೀರಾಮುಲು ಮಾಜಿ ಸಚಿವರು ಬಳ್ಳಾರಿ ಅವರು, ಸನ್ಮಾನ್ಯ ಶ್ರೀ ಮಸೀದಿಪುರ ಸಿದ್ದರಾಮಗೌಡರು ಪ್ರಥಮ ಗುತ್ತಿಗೆದಾರರು ಬಳ್ಳಾರಿ, ಹೀಗೆ ಈ ಎಲ್ಲ ಅತಿಥಿಗಳು ಅಂದಿನ ಕಾರ್ಯಕ್ರಮ ಅತಿಥಿ ಸ್ಥಾನ ವಹಿಸಲಿದ್ದಾರೆ. ಹಾಗೂ ಅಂದಿನ ದಿನ ಜಗದ್ಗುರು ಸನ್ನಿಧಿಯವರು ಗೌರವ ಸನ್ಮಾನ ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಗೌರವ ಸನ್ಮಾನ ಕಾರ್ಯಕ್ರಮಕ್ಕೆ ಬಳ್ಳಾರಿ ಜಿಲ್ಲೆಗೆ 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತರಲು ಯಶಸ್ವಿ ಪ್ರಯತ್ನ ಮಾಡಿರತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ನಿಷ್ಠಿ ರುದ್ರಪ್ಪ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಳ್ಳಾರಿ ಇವರಿಗೆ ಹಾಗೂ ಈ ಭಾಗದ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಕುರಿತು PhD ಅನ್ನು ಪಡೆದಿರತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ದರೂರು ಪುರುಷೋತ್ತಮ ಗೌಡರು ಅಧ್ಯಕ್ಷರು ತುಂಗಭದ್ರಾ ರೈತ ಸಂಘ ಬಳ್ಳಾರಿ ಇವರಿಗೆ ವಿಶೇಷವಾಗಿ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಜಗದ್ಗುರು ಸನ್ನಿಧಿಯವರು ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿನ ಅಂದ್ರೆ 9ನೇ ತಾರೀಕು 9/5/2025 ಶುಕ್ರವಾರ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಪೂಜ್ಯ ಶ್ರೀ ಸಿದ್ಧಲಿಂಗ ದೇಶಿಕರಿಗೆ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳ ಹಾಗೂ ನಮ್ಮ ಒಳಬಳ್ಳಾರಿ ವಿರಕ್ತ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾವನ ಲಿಂಗಾಸ್ತದ ಮೂಲಕ ನಮ್ಮ ಸಿದ್ಧಲಿಂಗ ದೇಶಿಕರಿಗೆ ಷಡಸ್ಥಲ ಬ್ರಹ್ಮೋಪದೇಶ ಮಾಡುವುದರ ಮೂಲಕ ಈ ಮಠದ ಅಧಿಕಾರವನ್ನ ಅಂದ್ರೆ ಸಮಾಜ ಸೇವಾ ದೀಕ್ಷೆಯನ್ನ ಅಂದಿನ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಠದ ಶ್ರೀಮಠದ ಒಳಗಡೆ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ಬ್ರಾಹ್ಮಿ ಮುಹೂರ್ತ ಫಂಕ್ಷನ್ ಮುಗಿದ ತಕ್ಷಣ 11 ಗಂಟೆಗೆ ಶೂನ್ಯ ಸಿಂಹಾಸನಾರೋಹಣವನ್ನ ಇದೇ ಒಂದು ವೇದಿಕೆಯ ಮೂಲಕ ಸುತ್ತಮುತ್ತಲಿರತಕ್ಕಂಥ 50 ಹಳ್ಳಿ ಸದ್ಭಕ್ತರ ಸಾಕ್ಷಿಯಲ್ಲಿ ಆ ಜಗದ್ಗುರು ಸನ್ನಿಧಿಯವರು ಹಾಗೂ ಸಿದ್ಧಲಿಂಗ ಮಹಾಪರಮ ಪೂಜ್ಯರ ಒಂದು ಸನ್ನಿಧಾನದಲ್ಲಿ ಸಿದ್ಧಲಿಂಗ ದೇಶಿಕರಿಗೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಜಗದ್ಗುರು ಕೊಟ್ಟೂರು ಸ್ವಾಮಿ ಶಾಖಾ ವಿರಕ್ತ ಮಠ ಸೋಮ ಸಮುದ್ರ ಎಂಬ ಅಭಿದಾನ ಕೊಡುವುದರ ಮೂಲಕ ಸಮಾಜ ಸೇವಾ ದೀಕ್ಷೆಯನ್ನ ಜೋಳಿಗೆ ಕೊಡುವುದರ ಮೂಲಕ, ಬೆತ್ತ ಕೊಡುವುದರ ಮೂಲಕ, ಆವಿಗೆಯನ್ನು ಕೊಡುವುದರ ಮೂಲಕ ಸ್ವಾಮಿ ಎಂದರೆ ಸ್ಥಾವರಕ್ಕೆ ಒಡೆಯಲ್ಲ, ಸಮಾಜದ ನಿಷ್ಠಾವಂತ ಸೇವಕ ಎನ್ನುವ ಒಂದು ಬಿರುದನ್ನು ಕೊಟ್ಟು ಇವರನ್ನು ಸಹಿತ ನೀನು ಒಬ್ಬ ಸಮಾಜಕ್ಕೆ ಸ್ವಾಮಿ ಆಗ್ತಕ್ಕಂಥ ಅವಕಾಶವನ್ನು ಹೊಂದಿದ್ದೀಯಾ, ನೀನು ಸಮರ್ಥನಾಗಿ ಸಮಾಜ ಸೇವೆಯನ್ನು ಮಾಡು ಎಂಬಂತಹ ಆಶೀರ್ವಾದವನ್ನು ಮಾಡೋದರ ಮೂಲಕ ಅಂದಿನ ದಿನ 50-60 ಹಳ್ಳಿಗಳ ಸದ್ಭಕ್ತರ ಏನೋ ಸಮ್ಮುಖದಲ್ಲಿ ಹೆಚ್ಚು ಕಮ್ಮಿ 20-25 ಸಾವಿರ ಜನ ಸದ್ಭಕ್ತರು ಸೇರಿರ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಗುರುಗಳಿಗೆ ಪಟ್ಟಾಧಿಕಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗೆ ಆ ಒಂದು ಕಾರ್ಯಕ್ರಮಕ್ಕೂ ಸಹಿತ ಈ ನಾಡಿನ ಹಲವಾರು ರಾಜಕೀಯ ಧುರೀಣರು ಹಾಗೂ ನಾಡಿನ ಹಲವಾರು ಸ್ವಾಮೀಜಿಗಳು, ಸಾಧಕರು ಬಂದು ಈ ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ವೈಭವೋಪೇತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಮುಗಿದ ಮೇಲೆ ಮಧ್ಯಾಹ್ನ 2 ಗಂಟೆಯಿಂದ ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಒಂದು ಇರ್ತದೆ. ಈಗ ಸೋಮಸಮುದ್ರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಗುರುಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಮಾಡ್ತಾ ಇದ್ದಾರೆ. ಡೊಳ್ಳು, ನಂದಿಕೋಲು, ಸಮಾಳ ಹಾಗೂ ಹಲವಾರು ವಾದ್ಯ ವೈಭವಗಳೊಂದಿಗೆ, ಭಜನಾ ಸಂಘಗಳೊಂದಿಗೆ ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಮಾಡಿ ಅಂದಿನ ದಿನವೇ ಸಾಯಂಕಾಲ 7 ಗಂಟೆಗೆ ವಿಶ್ವಗುರು ಬಸವಣ್ಣ ಎಂಬಂತಹ ನಾಟಕವನ್ನು ಸಹಿತ ಅಂದಿನ ದಿನ ಮಾಡ್ತಾ ಇದ್ದಾರೆ. ಹಾಗೂ ಮರುದಿನ 10ನೇ ತಾರೀಕು ದೊಡ್ಡಾಟ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಹೀಗೆ ಈ ಒಂದು ಕಾರ್ಯಕ್ರಮ ಸೋಮಸಮುದ್ರ ಸದ್ಭಕ್ತರು ಹಾಗೂ ಈ ಸುತ್ತಮುತ್ತಲ ಹಳ್ಳಿ ಸರ್ವ ಸದ್ಭಕ್ತರು ಕೂಡ್ಕೊಂಡು ಅತ್ಯಂತ ವೈಭವೋಪೇತವಾಗಿ ನ ಭೂತ ನ ಭವಿಷ್ಯತೆ ಎಂಬಂತೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ಈ ಒಂದು ವ್ಯವಸ್ಥೆಯನ್ನ ತಾವು ಸುತ್ತಮುತ್ತಲ ನಮ್ಮ ನಾಡಿನಾದ್ಯಂತ ಪ್ರಸಾರ ಮಾಡಬೇಕು ಎಂಬಂತಹ ಒಂದು ಕೋರಿಕೆ ನಮ್ಮದಾಗಿದೆ. ಈ ಎಲ್ಲಾ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ ಈ ಎಲ್ಲಾ ಕಾರ್ಯಕ್ರಮಗಳು ಜರುಗುತ್ತವೆ.
ಇದು ಸೂರ್ಯ ನ್ಯೂಸ್ ಕನ್ನಡ.